ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು: ವಿಜಯಶ್ರೀ ಬಡಾವಣೆ ಡಾಂಬರೀಕರಣಕ್ಕೆ STS ಚಾಲನೆ, NDA ಬೆಂಬಲದೊಂದಿಗೆ ಡಿ ಹನುಮಂತಯ್ಯ ಡೈರಿಗೆ ನಾಮಪತ್ರ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮೈಲಸಂದ್ರ ಗ್ರಾಮಕ್ಕೆ ಹೊಂದಿಕೊಂಡಿರುವ ವಿಜಯಶ್ರೀ ಬಡಾವಣೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಡಾಂಬರೀಕರಣಕ್ಕೆ ಭೂಮಿ ಪೂಜೆ ನೆರವೇರಿಸುವುದರ ಮೂಲಕ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಚಾಲನೆ ನೀಡಿದರು. ಬಹುದಿನಗಳ ಬೇಡಿಕೆಯಾಗಿದ್ದ ರಸ್ತೆ ಡಾಂಬರೀಕರಣ ಕಾಮಗಾರಿ ಇದೀಗ ಕೈಗೊಳ್ಳಲಾಗುತ್ತಿದೆ. ಬಡಾವಣೆಯ ಪೂರ್ಣ ರಸ್ತೆಗಳಿಗೆ ಡಾಂಬರೀಕರಣ ನಡೆಯಲಿದೆ ಎಂದು ST Somashekar ಹೇಳಿದರು. ಅಭಿವೃದ್ಧಿ ಕಾಮಗಾರಿ ಭೂಮಿ ಪೂಜೆ ಸಂದರ್ಭದಲ್ಲಿ ವಿಜಯಶ್ರೀ ಬಡಾವಣೆಯ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ವಸಂತಕುಮಾರ್ ಮಾತನಾಡಿ, ಕ್ಷೇತ್ರದ ಶಾಸಕರಿಗೆ ನಾವು ಮನವಿ ಮಾಡಿದ್ದೆವು, ಅದರಂತೆ ಕಾರ್ಯವನ್ನು ನಡೆಸಿಕೊಟ್ಟು ನುಡಿದಂತೆ ನಡೆದಿದ್ದಾರೆ, ನಮ್ಮ ಬೆಂಬಲ ಅವರಿಗೆ ಎಂದು ಹೇಳಿದರು.
ನಮಸ್ಕಾರ. ನಮ್ಮ ಬಡಾವಣೆಯಲ್ಲಿ ತುಂಬ ಸಮಸ್ಯೆ ಇತ್ತು. ವಿಜಯಶ್ರೀ ಬಡಾವಣೆಯಲ್ಲಿ ನಾವು ಮನೆ ಕಟ್ಕೊಂಡು ಬಂದಾಗ ಇಲ್ಲಿ ಸಮಸ್ಯೆಗಳ ಸುರಿಮಳೆನೇ ಇತ್ತು. ಹಂತ ಹಂತವಾಗಿ ನಾವು ಸೋಮಶೇಖರ್ ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಅವರಿಗೆ ನಮ್ಮ ಸಮಸ್ಯೆಗಳನ್ನೆಲ್ಲ ಹೇಳ್ತಾ ಬಂದಿದ್ದೀವಿ. ಎಲ್ಲ ಸಮಸ್ಯೆಗಳನ್ನ ಹೇಳ್ತಾ ಬಂದಾಗ ಅವ್ರು ಒಂದೊಂದನ್ನೇ ಸಾಲ್ವ್ ಮಾಡ್ಕೊಂಡು ಲಾಸ್ಟ್ಗೆ ಡಾಂಬರೀಕರಣ ಅರ್ಧ ಭಾಗದಲ್ಲಿ ಮಾತ್ರ ಮಿಕ್ಕಿತ್ತು. ಇದು ಚುನಾವಣಾ ಪೂರ್ವವಾಗಿ ನಾವು ಅವರಿಗೆ ಮನವಿ ಮಾಡ್ಕೊಂಡು, ಚುನಾವಣಾ ಪೂರ್ವವಾಗಿ ಮನವಿ ಮಾಡ್ಕೊಂಡು ಗೆದ್ದಾದ್ಮೇಲೆ ನಾನು ಮಾಡಿಸ್ಕೊಡ್ತೀನಿ ಅಂತ ನಮಗೆ ಭರವಸೆ ಕೊಟ್ಟಿದ್ದರು. ಅದೇ ರೀತಿ ನಾವೆಲ್ಲರೂ ಒಕ್ಕರಲಿಂದ ಅವ್ರನ್ನ ಗೆಲ್ಲಿಸಿದ್ದೀವಿ. ಗೆಲ್ಸಾದ್ಮೇಲೆ ಅವರು ನುಡಿದಂತೆ ನಡೆದ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ಇವತ್ತು ನಮ್ಮ ಬಡಾವಣೆಗೆ ಡಾಂಬರೀಕರಣ ಪೂಜೆ ಮಾಡಿ ನಮ್ಮೆಲ್ಲರಿಗೂ ಖುಷಿ ಥರ ಥರ ಅಂತ ಕೆಲಸ ಮಾಡಿದ್ದಾರೆ. ಅವರಿಂದ ನಮಗೆಲ್ಲ ಥರ ಅಭಿವೃದ್ಧಿನೂ ಆಗಿದೆ. ನಮ್ಮ ಶಾಸಕರು ನಮ್ಮ ಹೆಮ್ಮೆ.
ಸಂಘದ ಅಧ್ಯಕ್ಷ ಡಾಕ್ಟರ್ ಶ್ರೀಧರ್ ಮಾತನಾಡಿ, ಸೋಮಶೇಖರ್ ಅವರಿಗೆ ಇದುವರೆಗೆ ಮಾಡಿರುವ ಮನವಿಗಳೆಲ್ಲವೂ ಕೂಡ ಯಶಸ್ವಿಯಾಗಿ ಗಮನಹರಿಸಿ ಕಾರ್ಯನಿರ್ವಹಿಸಿದ್ದಾರೆ. ನೀರಿನ ಸಮಸ್ಯೆ ಸ್ವಲ್ಪ ಇತ್ತು, ಅದನ್ನು ಬಗೆಹರಿಸುವ ವಿಶ್ವಾಸ ನಮಗಿದೆ ಎಂದು ಅಭಿನಂದನೆ ಸಲ್ಲಿಸಿದರು.
ಈ ಬಡಾವಣೆ ಬಂದು ನಾನು 10 ವರ್ಷಗಳಾಗಿದೆ. ಹಿಂದೆ ಬಂದಾಗ ನಮಗೆ ಈ ತೊರೆ ನೀರಿಂದ ಭಾಳ ತೊಂದರೆ ಆಗಿತ್ತು. ಪ್ರತಿ ಸಾರಿ ಮಳೆ ಬಂದಾಗ ತೊರೆ ನೀರುಗಳು 2-3 ಮನೆಗಳು ಬರೋದು, ಸುಮಾರು 4-5 ನಿಂತೋಗೋದು. ಎಷ್ಟೋ ಸರಿ ಇದು ಮನೆ ಸಂಪು ಇದರೊಳಗೆ ಸಂಪುಗಳಲ್ಲಿ ನೀರು ತುಂಬೋದು, ಅಂಡರ್ಗ್ರೌಂಡಲ್ಲಿ ತುಂಬಿ ಕಾರುಗಳೆಲ್ಲ ಕೆಟ್ಟು ಹೋಗಿತ್ತು. ನಮ್ಮ ಮಾನ್ಯ ಸಚಿವರನ್ನ ನಾವು ಕೇಳ್ಕೊಂಡಾಗ ಅದು ತಡೆಗೋಡೆ ಎಲ್ಲ ನಿರ್ಮಿಸಿಕೊಟ್ಟಿದ್ದಾರೆ. ಅವತ್ತು ದಿನಗಳಿಂದ ನಮಗೆ ಒಳಗೆ ನೀರು ಬರುವಂಥದ್ದು ಪೂರ್ತಿ ನಿಂತಿದೆ ಅದು. ಹಾಗೆ ಡಾಂಬರೀಕರಣ ಮಾತ್ರ ಕೆಲವು ಜಾಗಗಳಲ್ಲಿ ಹಾಗೆ ಅಪೂರ್ಣವಾಗಿತ್ತು. ಇವತ್ತಿನ ಸಂದರ್ಭದಲ್ಲಿ ಪೂಜೆ ಮಾಡಿ ನಮಗೆ ಭರವಸೆ ಕೊಟ್ಟಿದ್ರು, ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತು ಪೂಜೆ ಮಾಡಿ ಅದಕ್ಕೆ ಒಂದು ಅಡಿಗಲ್ಲು ಹಾಕಿಕೊಟ್ಟಿದ್ದಾರೆ. ಈ ಕೆಲವು ದಿನಗಳಲ್ಲಿ ಡಾಂಬರೀಕರಣ ಆಗತ್ತೆ ಅಂತ ಹೇಳಿ ಇದು ಮಾಡ್ತೀವಿ. ಮತ್ತು ರಸ್ತೆ ನಮಗೆ ನೀರಿಂದು ಸ್ವಲ್ಪ ತೊಂದರೆ ಇದೆ. ಯಾಕಂದ್ರೆ ನೀರು 4 ದಿನಕ್ಕೆ 5 ದಿನಕ್ಕೆ ಒಂದ್ಸರಿ ಬರ್ತಾ ಇದೆ. ಇನ್ನು ನಾವು ಮನವಿ ಮಾಡ್ಕೊಂಡಿದ್ದೀವಿ ಶಾಸಕರಿಗೆ, ಈ ಬೇರೆ ಹೊಸ ಕನೆಕ್ಷನ್ಸ್ ಬೇರೆ ಕಾವೇರಿದು ಬಂದಿರೋದ್ರಿಂದ ಮಾಡ್ಕೊಡ್ತೀವಿ ಅಂತ ಹೇಳಿದರೆ, ಹಾಗಾಗಿ ನಮ್ಗೆ 2 ದಿನಕ್ಕೆ ಒಂದ್ಸರಿ ನೀರು ಬಿಟ್ಟ ಅಂತ ಹೇಳಿದ್ರೆ ಅನುಕೂಲ ಆಗುತ್ತೆ. ಹಿಂದೆ ಬೇಸಿಗೆ ಕಾಲದಲ್ಲಿ ನಮಗೆ ತುಂಬಾ ತೊಂದರೆ ಆಗಿತ್ತು, ಅದೆಲ್ಲ ಗೊತ್ತಿರೋಂಥ ವಿಚಾರ. ಒಂದೊಂದು ಟ್ಯಾಂಕ್ ನೀರಿಗೆ 1000, 1500, 2000 ಕೊಡೋ ಪರಿಸ್ಥಿತಿ ಇತ್ತು. ಆಮೇಲೆ ಅವರು ಬಂದು ಮಧ್ಯಸ್ಥಿಕೆ ಮಾಡಿದಾದ್ಮೇಲೆ ಅದು ಪೂರ್ತಿ ಕಡಿಮೆ ಮಾಡಿದ್ದಾರೆ. ನೀರಿನ ಅಷ್ಟು ನಮ್ಮ ತೊಂದರೆಗಳೇನೋ ಕಡಿಮೆ ಆಗಿದೆ. ಇನ್ನೂ ಸ್ವಲ್ಪ ನೀರು ಬೇಕು ನಮಗೆ. ನೀರು ಬಂದಾದ್ರೆ ಏನು ಇವತ್ತು ನಮ್ಮ ಕಷ್ಟಗಳಿದೆ ಅದು ಪೂರ್ತಿ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನಮ್ಮ ಬಡಾವಣೆಯ ಸರ್ವಾಭಿವೃದ್ಧಿ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಅವರು ಧನ್ಯವಾದವನ್ನು ಹೇಳ್ತೀನಿ.
ಸಂಘದ ಸಂತೋಷ್ ಕುಮಾರ್ ನರಸಿಂಹಮೂರ್ತಿ ಮಾತನಾಡಿ, ತಡೆಗೋಡೆ ನಿರ್ಮಾಣಕ್ಕೆ ಮನವಿ ಮಾಡಿದ ತಕ್ಷಣವೇ 10 ಅಡಿ ಎತ್ತರದ ತಡೆಗೋಡೆ ನಿರ್ಮಾಣ ಮಾಡಿ 85% ತೊಂದರೆಯನ್ನು ನಿವಾರಿಸಿದ್ದಾರೆ. ಅವರಿಗೆ ಅಭಿನಂದನೆ ಎಂದು ತಿಳಿಸಿದರು.
ನಾವು ಇಲ್ಲೇ 6ನೇ ಕ್ರಾಸಲ್ಲೇ ಇರುವಂಥದ್ದು. ಈ ವೃಷಭಾವತಿ ಕಾಲುವೆ ಪಕ್ಕದಲ್ಲೇ ಇರುವಂಥ ಒಂದು ಲೋ ಲೈಯಿಂಗ್ ಏರಿಯಾ. ಈಗ ಸುಮಾರು ಒಂದು 2 ವರ್ಷದ ಹಿಂದೆ ಬಹಳ ಮಳೆ ಬಂದು ಇದು ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದು. ಆ ಟೈಮಲ್ಲಿ ನಾವು ನಮ್ಮ ಮಾನ್ಯ ಶಾಸಕರಾದಂತಹ ಸೋಮಶೇಖರ್ ಗೌಡರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಬರೀ ಹೇಳುವಂಥದ್ದಲ್ಲ, ಇಲ್ಲಿ ನಿಮ್ಮ ಎದುರುಗಡೆನೇ ಪ್ರೂಫ್ ಇದೆ. ದಯವಿಟ್ಟು ಅದು ಸ್ವಲ್ಪ ತಡೆಗೋಡೆ ತೋರಿಸಿ. ಅದು 10 ಅಡಿಗಿಂತ ಜಾಸ್ತಿ ತಡೆಗೋಡೆ ಕಟ್ಟಿ ನಮಗೆ ಇವಾಗ ಭಾಗಶಃ ಒಂದು 85% ಅಷ್ಟು ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಈಗ ನಾವು ಮಳೆ ಬಂದರೆ ಮೊದಲಿನಷ್ಟು ಟೆನ್ಷನ್ ಆಗಬೇಕಾಗಿಲ್ಲ. ಇನ್ನೊಂದು ಚಿಕ್ಕದು ಕೆಲಸ ಇದೆ. ಈ ಟರ್ಷರಿ ಕೆನಾಲ್ ಬಂದು ಅದು ಪರ್ಪೆಂಡಿಕ್ಯುಲರ್ ಆಗಿ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಅದು ಸ್ವಲ್ಪ ಮುಂದೆ ಲೆಫ್ಟ್ ಈಗ ನಾವು ಮಾತಾಡ್ದಂಗೆ ಅವರು ಸೂಚನೆ ಕೊಟ್ಟಿರ್ತಾರೆ ಅಧಿಕಾರಿಗಳಿಗೆ, ಅನುದಾನ ಬಂದಿದೆ, ಅದನ್ನು ಉಪಯೋಗಿಸ್ಕೊಂಡು ಅದು ಇನ್ಕ್ಲೂಡ್ ಮಾಡಿದಾರೆ ಇಲ್ವಾ ಚೆಕ್ ಮಾಡಕ್ಕೆ ಹೇಳಿದ್ದಾರೆ. ಅದು ಒಂದು ಸಮಸ್ಯೆ ಆಯಿತು ಅಂದರೆ ನಮಗೆ ಆಲ್ಮೋಸ್ಟ್ 99% ಪ್ರಾಬ್ಲಮ್ ಸಮಸ್ಯೆ ಎಲ್ಲ ಸಾಲ್ವ್ ಆದಂಗೆ.
ಅಣ್ಣ, ಒಂದೇ ನಿಮಿಷ.
ಸರ್ ಚೆನ್ನಾಗಿದ್ದೀರಾ? ಅವಾಗ ಕೂಗೋಣ ಸರ್, ಅವಾಗ ಕೂಗೋಣ, ಇಲ್ಲ ಅಂದಿಲ್ಲ.
ವಸಂತ
ನಮ್ದೊಂದು ಫೋಟೋ ತೆಗೀರಿ.
ಹಾ ಬಂದಿದೆ.
ಆನಂದಕರವೇದೋಕ್ತ ನಿರಾಜನಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ದೇವತಾ ರಕ್ಷಾ ಏಕದೈವಾಗಮಾನಸಂವಾಯುಸ್ತೇಜೋ ದದಾತಿ ತದ್ವಿಷ್ಣೋ ಆತ್ಪರಮಂ ವರಗಂ ದದಾ ಅಸ್ಮಿನ್ ವಿದೂರೆ ಆದಿದೇವಾ ಚಕ್ಷುರಾಜನಂ ದಧಿಪ್ರಾಸೋ ಇವನ್ನಃ ಜಾಗ್ರಭಾಗಂ ತಸ್ಯ ವಿಂದತೆ ವಿಷ್ಣೋರ್ಯತ್ಪರಮಂ ಪದಂ ಪರ್ಯಾಪ್ತ್ಯಾಯನಂ.
ಬಿಡಿ ಬಿಡಿ, ನಾನು ಕೈ ಇಳ್ಸೋಣ, ಮುಂದೆ ಹೋಗ್ತೀನಿ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಸಂದ್ರ ನಾಗರಾಜ್, ಹೆಮಿಗೆಪುರ ವಾರ್ಡ್ ಅಧ್ಯಕ್ಷ ಅರುಣ್ಕುಮಾರ್, ಜಿಲ್ಲಾ ಪಂಚಾಯಿತಿ ಮುಖಂಡ ಶಿವಮಾದಯ್ಯ, ಕಾಂಗ್ರೆಸ್ ಮುಖಂಡರಾದ ಶ್ರೀನಾಥ್, ಲಕ್ಷ್ಮೀಪ್ರಭು, ಪಟ್ಟಣಗೆರೆಯ ಕಿರಣಕುಮಾರ್, ಅಮೃತಗೌಡ, ಯಶವಂತಪುರ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ಅರುಣ್ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬೆಂಗಳೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಬೆಂಗಳೂರು ಡೈರಿಗೆ ನಿರ್ದೇಶಕ ಸ್ಥಾನಕ್ಕೆ ಚೋಳನಾಯಕನಹಳ್ಳಿಯ ಮುಖಂಡ ಡಿ ಹನುಮಂತಯ್ಯ ಇಂದು ನಾಮಪತ್ರ ಸಲ್ಲಿಸಿದರು. ಕಾಂಗ್ರೆಸ್ ಮುಖಂಡರಾದ ಡಿ ಹನುಮಂತಯ್ಯ ಎನ್ಡಿಎ ಬೆಂಬಲದೊಂದಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯಿಗೌಡ, ಬಿಬಿಎಂಪಿ ಮಾಜಿ ಸದಸ್ಯ ಎಎಂ ಹನುಮಂತೇಗೌಡ, ಬಿಜೆಪಿ ಮುಖಂಡ ಸಿಎಂ ಮಾರೇಗೌಡ, ರಾ ಆಂಜನಪ್ಪ, ಜೆಡಿಎಸ್ ಮುಖಂಡ ಪಂಚಲಿಂಗಯ್ಯ, ತಾವರೆಕೆರೆಯ ಶಂಕರೇಗೌಡ, ಕಗ್ಗಲೀಪುರ ಶಿವಕುಮಾರ್, ಜೆಡಿಎಸ್ ಮುಖಂಡ ಚೇತನ್ ಗೌಡ, ದೇವರಾಜ್, ಕೇಶವಮೂರ್ತಿ ಮುಂತಾದವರು ಉಪಸ್ಥಿತರಿದ್ದರು.
ಎನ್ಡಿಎ ಅಭ್ಯರ್ಥಿಯಾಗಿ ಮುದ್ದಯ್ಯ ನಾಮಪತ್ರ ಸಲ್ಲಿಸುವ ನಿರ್ಣಯವಾಗಿತ್ತು. ಕಡೆಯ ಗಳಿಗೆಯಲ್ಲಿ ಡಿ ಹನುಮಂತಯ್ಯನವರಿಗೆ ಬೆಂಬಲ ಸೂಚಿಸಲಾಗಿದೆ. ಈ ಕುರಿತಂತೆ ಈ ಹಿಂದೆ suddi mrudanga ವರದಿ ಮಾಡಿತ್ತು. ವರದಿಯ ನಂತರ ಉತ್ತರಿ ವೆಂಕಟಪ್ಪ ದೂರವಾಣಿ ಕರೆ ಮಾಡಿ, ವರದಿ ಸತ್ಯವಾಗಿಲ್ಲ, ನನ್ನ ಹೆಸರು ಬಳಕೆ ಮಾಡಿರುವುದು ಸರಿಯಲ್ಲ, ನಿಮಗೆ ನನ್ನ ಹೆಸರು ಬಳಸಲು ಅನುಮತಿ ಕೊಟ್ಟವರು ಯಾರು, ಈ ಕುರಿತು ನಾವು ಮಾತನಾಡಿಯೇ ಇಲ್ಲ ಎಂದು ಏರಿದ ಧ್ವನಿಯಲ್ಲಿ ಸಂಪಾದಕರಿಗೆ ಅಬ್ಬರಿಸಿದ್ದರು. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆ ಡಿ ಹನುಮಂತಯ್ಯನವರ ಮನೆಗೆ ತೆರಳಿ ಪುಷ್ಪಗುಚ್ಛ ನೀಡಿರುವ ಉತ್ತರಿ ವೆಂಕಟಪ್ಪ ಇಂದು ಅವರು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಇದ್ದರು. ಅವರೇ ಈ ರೀತಿ ಮಾತನಾಡಿರುವುದಕ್ಕೆ ಸ್ಪಷ್ಟನೆ ನೀಡಿ ತಿಳಿಸಬೇಕಾಗಿದೆ.